ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ Spoorthy gowda. ಇವತ್ತು Panchami ತಿಥಿ ಇರೋದ್ರಿಂದ ನಮ್ಮ ಮನೆಯಲ್ಲಿ Varahi ಪೂಜೆನ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆನೇ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೆ. ಆ ಹೂವನ್ನೆಲ್ಲ ಈಗ ಎತ್ತಿ ನೀಟಾಗಿ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು Varahi ಗೆ ಅಂತ ಹೇಳಿ ಇಟ್ಟಿರುವ ಮಣೆ ಮೇಲೆ ನಾನು ಒಂದು ಚಿಕ್ಕದಾಗಿ ರಂಗೋಲಿ ಬರ್ಕೊತಾ ಇದ್ದೀನಿ. ಅಮ್ಮನ ಮುಂದೆ ರಂಗೋಲಿ ಬರ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. Varahi ಅಮ್ಮನಿಗೆ Panchami ತಿಥಿಯಲ್ಲಿ ಅಮಾವಾಸ್ಯೆ ಆಗಿ ಐದು ದಿನಕ್ಕೆ ಬರುವ Panchami ತಿಥಿ, ಹುಣ್ಣಿಮೆ ಆಗಿ ಐದು ದಿನಕ್ಕೆ ಬರುವಂತಹ Panchami ತಿಥಿಯಲ್ಲಿ ವಿಶೇಷವಾಗಿ ಪೂಜೆ ಇರುತ್ತೆ. ಸಂಜೆ ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ನನಗೆ Varahi ಬಗ್ಗೆ ತಿಳಿಸ್ಕೊಟ್ಟಿರೋರು ಹೇಳಿದ್ರು. ಸಂಜೆ ಟೈಮ್ ಅಂತ ಹೇಳಿದ್ರೆ ಸೂರ್ಯ ಮುಳುಗಿದ ನಂತರ Varahi ಪೂಜೆ ಮಾಡಬೇಕು. ಸೊ ಅದರಿಂದ ನಾನು ಬೆಳಗ್ಗೆ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೆ. ಸಂಜೆ Varahi ಪೂಜೆ ಮಾಡೋಣ ಅಂತ ಹೇಳಿ ಪ್ರತಿಯೊಂದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. Panchami ತಿಥಿಯಲ್ಲಿ ಕಾಯಿ ದೀಪ ಹಚ್ಚೋದು ತುಂಬ ಶ್ರೇಷ್ಠ ಅಂತ ಹೇಳಿ ನಾನು ಒಂದು ತಟ್ಟೆಗೆ ಅಕ್ಕಿ ಹಾಕೊತಾ ಇದ್ದೀನಿ. ಈ ನೀವು ಬಾಳೆ ಎಲೆ ಮೇಲೆ ಸಹ ಅಕ್ಕಿ ಹಾಕೊಂಡು ದೀಪನ ಹಚ್ಬೋದು. ನನಗೆ ಬಾಳೆ ಎಲೆ ಇವತ್ತು ಹೋಗಿ ತರೋದಕ್ಕೆ ಆಗಲಿಲ್ಲ. ಸೊ ಅದರಿಂದ ನಾನು ತಟ್ಟೆಯಲ್ಲಿ ಅಕ್ಕಿ ಹಾಕೊಂಡು ಅದ್ರ ಮೇಲೇ ಕಾಯಿ ದೀಪ ಹಚ್ಚೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಅಮ್ಮನಿಗೆ ಇಷ್ಟವಾದಂಥ ಹೂವಿನಿಂದ ಫೋಟೋಗೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಅಮ್ಮನಿಗೆ ರೋಸ್ ಕಟ್ಟಿರೋ ಹಾರ ಮತ್ತು ಗಣಗ್ಲುವ್ವ, ಮಳ್ಳೆ, ಸಂಪಿಗೆ, ರೋಸ್ ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ನನಗೆ ಇಲ್ಲಿ ಸಂಪಿಗೆ ಸಿಕ್ಕಿದ್ದೇ ಇದೇ ಸಲ. ಸೊ ಅದರಿಂದ ಪಂಚಮಿಗೆ ಸಿಕ್ತಲ್ಲ ಅಂತ ಹೇಳಿ ಅಮ್ಮನಿಗೆ ಪ್ರತಿಯೊಂದು ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಮೊದಲಿದ್ದಿದ್ದು ತುಂಬ ಚಿಕ್ಕ ಫೋಟೋ, ಅದು ಇತ್ತೀಚಿನ ದಿನಗಳಲ್ಲಿ ಸುಟ್ಟೋಯ್ತು ಫೋಟೋ, ಕಾಯಿ ದೀಪದ ಮೇಲೆ ಬಿದ್ದು. ಇದನ್ನು ನಾನು ಮಲ್ಲೇಶ್ವರಮಲ್ಲಿರೋ Varahi ಟೆಂಪಲಿಂದನೇ ತರಿಸ್ಕೊಂಡೆ. Panchami ವಿಶೇಷ ಆಗಿರೋದ್ರಿಂದ ಐದು ಮಣ್ಣಿನ ದೀಪ ಹಚ್ತಾ ಇದ್ದೀನಿ, ಎರಡು ಕಾಯಿ ದೀಪ ಹಚ್ತಾ ಇದ್ದೀನಿ, ಜೊತೆಗೆ ಎರಡು ಐದು ಮೂಲೆ ಇರುವಂತಹ ದೀಪ, ಬೆಳ್ಳಿ ದೀಪನೂ ಹಚ್ತಾ ಇದ್ದೀನಿ ನಾನು. Panchami ಗುರುವಾರ ಬಿದ್ದಿದ್ರಿಂದ ರಾಯರಿಗೂ ಸಹ ದೀಪ ಹಚ್ಚೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ದೀಪಗಳಿಗೆ ಜೋಡ್ ಬತ್ತಿ ತುಪ್ಪದಲ್ಲಿ ಅಜ್ಜಿ ಹಾಕೊತಾ ಇದ್ದೀನಿ. ಐದು ದೀಪಗಳಿಗೂ ಜೋಡಿ ಬತ್ತಿನೇ ನಾನು ಹಾಕೊತಾ ಇದ್ದೀನಿ. ನಾನು ಪ್ರತಿ ಸಲ Varahi ಗೆ ಪೂಜೆ ಮಾಡುವಾಗ ಮೂಲ ಮಂತ್ರನ ಟಿ ವಿಲಿ ಹಾಕಿ ಬಿಟ್ಬಿಡ್ತೀನಿ, ಅದು ಓಡ್ತಾ ಇರುತ್ತೆ. ಜೊತೆಗೆ ನನಗೆ ಅದು ಬಾಯ್ಪಾಟ್ ಆಗಿರೋದ್ರಿಂದ ನಾನು ಬಾಯಲ್ಲೂ ಸಹ ಹೇಳ್ತಾ ಇರ್ತೀನಿ. ಟಿ ವಿಲಿ ಅಂದರೆ ಯೂಟ್ಯೂಬಲ್ಲಿ ಲಿಂಕ್ ಸಿಗುತ್ತೆ, ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡ್ಬೋದು. ಇದ್ರ ಜೊತೆಗೆ ಕಾಯಿ ದೀಪಕ್ಕಾಗಿರ್ಬೋದು ಮತ್ತು ಬೆಳ್ಳಿ ದೀಪಕ್ಕೂ ನಾನು ಕೆಂಪು ಬತ್ತಿಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಗೆಜ್ಜೆ ವಸ್ತ್ರ ರೆಡಿ ಮಾಡ್ಕೊತಾ ಇದ್ದೀನಿ.
ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ರೆಡಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ನೈವೇದ್ಯಕ್ಕೆ ಅಂತೇಳಿ ಪಾನಕ, ಗೆಣಸು ಜೊತೆಗೆ ಪೈನಾಪಲ್ನ ಕೊಯ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ಪೂಜೆ ಮಾಡುವಾಗ ನಾವು ಎಲೆ, ಅಡಿಕೆ, ತಾಂಬೂಲ, ದಕ್ಷಿಣೆ ಇಟ್ಟು ದೇವ್ರ ಹತ್ರ ಕೇಳಿಕೊಂಡು ಪೂಜೆ ಮಾಡಬೇಕು. ನಾನು ತಾಂಬೂಲನೂ ಸಹ ನೋಡ್ತಾ ಇದ್ದೀರ ವಿಡಿಯೋದಲ್ಲಿ, ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಆದಮೇಲೆ ದೀಪ ಹಚ್ಚಿ ಸಂಕಲ್ಪ ಮಾಡಿ ಪೂಜೆ ಮಾಡಬೇಕು. ನೋಡ್ತಾ ಇದ್ದೀರಾ, ನಾನು ಮೇಯ್ನ್ ಆಗಿರುವಂಥ ಐದು ದೀಪಗಳು ಮತ್ತು ಮೇಲಿರುವ ಎರಡು ದೀಪಗಳನ್ನ ಹಚ್ಚಿಟ್ಕೊಂಡು ಕಡ್ಡಿ ಹಚ್ಚಿ ಅದಾದಮೇಲೆ ಕಾಯಿ ಹಿಡಿದು ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ, ನನಗೇನು ಸಂಕಲ್ಪ ಮಾಡಬೇಕು ಅಂತ. ಇದ್ರ ಜೊತೆಗೆ ನನ್ನ ಮಗನಿಗಂತೂ ಪೂಜೆ ಅಂದರೆ ತುಂಬ ಇಷ್ಟ. ನನ್ನ ಮಗ ನನ್ನ ಮಗಳು ಇಬ್ಬರೂ ದೇವ್ರ ಮನೇಲೇ ಇರ್ತಾರೆ ಯಾವಾಗ್ಲೂ. ನಾನು ಹೋದಾಗೆಲ್ಲ ನಾನು ಪ್ರತಿ ಸಲ ಪೂಜೆ ಮಾಡೋವಾಗೂ ನನ್ನ ಮಗನೇ ಗಂಟೆ ಬಾರಿಸೋದು. ಇವತ್ತು ಕಾಯಿ ದೀಪ ಹಚ್ಚೋಕ್ಕಿಂತ ಮುಂಚೆ ಕಾಯಿನ ಸಂಕಲ್ಪ ಮಾಡ್ಕೊತಾ ಇದ್ದೀನಿ. ಸಂಕಲ್ಪ ಮಾಡಿ ಕಾಯಿನ ಹೊಡೆದು ನೀಟಾಗಿ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಜೊತೆಗೆ ರೆಡಿ ಮಾಡ್ಕೊಂಡಿರುವ ಕೆಂಪು ಬತ್ತಿನ ನೋಡಿ ಅಲ್ಲಿ ಇಡ್ತಾ ಇದ್ದೀನಿ. ಈಗ ಅದಕ್ಕೆ ತುಪ್ಪನ ಹಾಕಿ ತಟ್ಟೆಗೆ ಫುಲ್ಲು ಅಲಂಕಾರ ಮಾಡ್ಕೊಂಡಿದ್ದೀನಿ ಕೆಂಪು ಮತ್ತು ಅರ್ಶಿನ ಹೂವಿನಿಂದ. ಈಗ ತುಪ್ಪ ಹಾಕಿ ಕಾಯಿ ದೀಪನ ಹಚ್ಕೊಬೇಕು. ಪೂಜೆ ಸ್ಟಾರ್ಟ್ ಮಾಡಿ ಮುಗಿಯೋ ತನಕ ಮೂಲ ಮಂತ್ರ ಏನಿದೆ ಅಮ್ಮಂದು ಅದನ್ನು ನಾವು ಬಾಯಲ್ಲಿ ಹೇಳ್ತಾ ಇರಬೇಕು. ಈಗ ಫಸ್ಟು ಪಂಚಾರ್ತಿ ಮಾಡ್ಕೊತಾ ಇದ್ದೀನಿ. ಪಂಚಾರ್ತಿ ಆದಮೇಲೆ ನಾನು Naivedya ಮಾಡಿ ಅದಾದಮೇಲೆ ಬುಕ್ ಓದಿ ಅಷ್ಟೋತ್ತರ ಓದಿ ಅಮ್ಮನ ಮೂಲ ಮಂತ್ರ ಪಠಣೆ ಎಲ್ಲ ಮಾಡಿ ಆದಮೇಲೆ ಕೊನೆಯದಾಗಿ ಏಕಾರ್ತಿ ಮಾಡೋದು. ಈಗ ಮೊದಲಿಗೆ ಪಂಚಾರ್ತಿ ಮಾಡ್ಕೊತಾ ಇದ್ದೀನಿ ಅಮ್ಮನಿಗೆ. ನಾಲ್ಕು ವರ್ಷದಿಂದ ನಾನು Varahi ಪೂಜೆನ ಮಾಡ್ತಾ ಬಂದಿದ್ದೀನಿ. ನಾನು ಇದೇ ರೀತಿ ಮಾಡ್ತಾ ಇರೋದು. ಇದರಲ್ಲಿ ಏನಾದರೂ ತಪ್ಪಿದರೆ ನಾನು ಅದನ್ನು ತಿದ್ದುಪಡಿ ಮಾಡ್ಕೊತೀನಿ. ನಿಮ್ಗೆ ಯಾರಿಗಾದರೂ Varahi ಬಗ್ಗೆ ಇನ್ನಷ್ಟು ತಿಳಿದಿದ್ರೆ ನನಗೆ ತಿಳಿಸಿ. ನನ್ನಲ್ಲಿ ಏನಾದರೂ ಕೇಳಬೇಕು ಅಂತಿದ್ರೂ ಸಹ ಕೇಳಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನನ ಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.